ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಬೆಳಗಾವಿ ಹತ್ತಿರ ಇರುವಂಥ 15 ಕಿಲೋಮೀಟರ್ ದೂರದಲ್ಲಿರುವಂಥ ಕಿತ್ತೂರ ರಾಣಿ ಚೆನ್ನಮ್ಮ ಮೃಗಾಲಯಕ್ಕೆ ಬಂದಿದ್ದೇವೆ. ಈ ಮೃಗಾಲಯದಲ್ಲಿರುವಂಥ ಕೆಲವೊಂದು ಪ್ರಾಣಿ ಪಕ್ಷಿಗಳ ಬಗ್ಗೆ ಒಂದಷ್ಟು ಫೋಟೋ ಮತ್ತು ವಿಡಿಯೋಗಳನ್ನು ತೋರಿಸು. ಸ್ನೇಹಿತರೆ, ಇದು ರಾಷ್ಟ್ರೀಯ ಹೆದ್ದಾರಿ 4 ಪುಣಾ ಬೆಂಗಳೂರು ರೋಡ್ ಅಂತ ಹೇಳ್ತಾರೆ. ಇದು ಈ ರಸ್ತೆಯಲ್ಲಿ ಪಕ್ಕದಲ್ಲೇ ಈ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ ಇರುವುದು. ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ ಬೆಳಗಾವಿ. ಇಲ್ಲಿ ಬಂದು ಕೌಂಟರ್ದಾಗ ಹೋಗಿ ಟಿಕೆಟ್ ತೊಗೋಬೇಕು. 50 ರೂಪಾಯಿ ಒಬ್ಬರಿಗೆ ಚಾರ್ಜ್ ತಗೋತಾರೆ. ಹಾಗೆ ನೀವು ಹುಲಿ ನೋಡಬೇಕು ಅಂತ ಇಚ್ಛಾಪಟ್ಟರೆ ಅದಕ್ಕೆ 40 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಿದ್ರೆ ಅಂದರೆ ಒಬ್ರಿಗೆ 90 ರೂಪಾಯಿ ಆಗುತ್ತೆ ಹುಲಿ ಸಫಾರಿ ನೋಡ್ಬೇಕಾದ್ರೆ. ಇಷ್ಟು ನಾವು ಒಳಗೆ ಹೋಗಿ ನೋಡ್ಕೊಂಬಂದ್ರೆ ನಂತರ ನಿಮ್ಗೆ ಏನೇನಾದ್ರು ತೋರಿಸ್ತೀನಿ. ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯದ ಕಿರು ಪರಿಚಯ. 1989ರಲ್ಲಿ ಸ್ಥಾಪನೆ ಆದರೆ 31.68 ಎಕರೆಯಲ್ಲಿ ಮೃಗಾಲಯವನ್ನು ಮಾಡಿದ್ದಾರೆ. ಹಾಗೆ ವಿವಿಧ ಪ್ರಾಣಿಗಳನ್ನು ಮಾಡಿದ್ದಾರೆ. ಹಾಗೂ ಸಸ್ತನಿ ಪ್ರಾಣಿಗಳು 105, ಪ್ರಭೇದ ಸಂಖ್ಯೆಗಳು 24, ಹಾಗೆ ಸಸ್ಯಾಹಾರಿ ಪ್ರಾಣಿಗಳು 86, ಹಾಗೆ ಮಾಂಸಾಹಾರಿ ಪ್ರಾಣಿ 19, ಉಗುರುಗಳಂದರೆ ಹಾವುಗಳು 18, ಪಕ್ಷಿಗಳು 69, ಎಮೋನ್ ಬರ್ಡ್ ವಿದೇಶಿ ಪಕ್ಷಿಗಳು 9, ಈ ರೀತಿ ಇದು ಮಾಡಿದ್ದಾರೆ. 9 ಗಂಟೆ ಮುಂಜಾನೆಯಿಂದ ಸಂಜೆ 5:30ರವರೆಗೆ ಇದಿರುತ್ತೆ. ಮಂಗಳವಾರ ದಿವಸ ರಜೆ ಇರುತ್ತೆ ಈ ಮೃಗಾಲಯದ್ದು. ಈಗ ಮೃಗಾಲಯದಲ್ಲಿ ಆರಂಭದಲ್ಲಿ ಉಷ್ಟ್ರ ಪಕ್ಷಿಯಿಂದ ಪ್ರಾರಂಭ ಆಗ್ತಾ ಇದ್ವಿ. ಎಮು ಆಲಯ ಮೃಗಾಲಯ ಬಾನಾಡಿಗಳ ಮಿಲನ ತನ್ನಂತೆ. ಜಿಂಕೆ, ಸಾಂಬಾರ್ ಜಿಂಕೆ ಅಂತ ಹಾಕಿದ್ದಾರೆ ಬೋರ್ಡು. ಪ್ರಾಣಿಗಳು ಆಯುಷ್ ಕಡಿಮೆ, ಮನುಷ್ಯಂದು ಒಬ್ಬಂದೇ ಜಾಸ್ತಿ ಆಯುಷು. ಆನೆಗಳದ್ದು ಅಷ್ಟು 50.
ಕರಡಿಗಳು, ಸ್ಲಾತ್ ಬೇರ್. ಒಂದೇ ಒಂದು ಕರಡಿ ಇದೆ, ಅದು ದೂರ ಮೇಲೆ ಹೋಗಿಬಿಡ್ತದೆ ನಮ್ಮ ನೋಡಿ. ನಾನು ದೊಡ್ಡ ಕರಡಿ ಅಂತ ತಿಳ್ಕೊಂಡಿದ್ದೆ ಅಲ್ಲ ಅದು. ಲಯನ್ಸ್ ಇರುವಂಥ ಜಾಗ. ಏನು ಮಾಡ್ತೈತಿ ಅಂದ್ರೆ ಊಟ ಮಾಡ್ತೈತಿ ಇಷ್ಟೇ. ಫಸ್ಟ್ ಕ್ಲಾಸ್ ಊಟ ಮಾಡ್ತೈತಿ. ಹಾಂ, ಫಸ್ಟ್ ಕ್ಲಾಸ್ ಊಟ ಮಾಡ್ತೈತಿ ಇಷ್ಟ ಅದು ಸಿಂಹ. ಇದು ಗಂಡು ಸಿಂಹ ಅದು. ಏನು ಕೇಸರಿ ಕೂದಲದಾರಲ್ಲ ಅದು ಇನ್ನೊಂದು ಐತಲ್ಲ, ಅದು ಹೆಣ್ಣು ಸಿಂಹ ಅದು. ಪ್ರಕೃತಿ ಒಳಗೆ ವಿಶೇಷ ಏನು ಗೊತ್ತೈತೇನ್ರಿ? ಎಲ್ಲ ಕಡೆ ಪ್ರೆಗ್ನೆಂಟ್ ಅದ ಬಹುಶಃ ಸಿಂಹ. ಅಲ್ಲಿ ಒಂದೇ ಒಂದು ಕತ್ತೆ ಕರು ಬರೋದು ನಮಗೂ ಕಾಣ್ತಾ. ಆ ಕಡೆ ಒಂದು ಐತಿ, ಎರಡು ಅದಾವೆ. ಆ ಕಡೆ ಒಂದು ಆಗೈತಿ, ಬಹುಶಃ ರೂಟ್ ಬೇರೆ ಇರಬೇಕು. ವಿಡಿಯೋದಾಗ ಸ್ವಲ್ಪ ಕಾಣ್ತಾ ಇದೆ ನೋಡ್ರಪ್ಪ, ಅದ ಜೂಮ್ ಮಾಡಿದಾಗ ಇಷ್ಟು ಕಾಣಿಸ್ತು. ಚಿರತೆ ಅದ ನೋಡ್ರಪ್ಪ. ಹಾಂ, ಅದು ಆಮೇಲೆ ತೊಗೊಂಡ್ಬಿಡು. ಫಸ್ಟ್ ಚಿರತೆ ತೊಗೊಂಡ್ಬಿಡು. ಮಲ್ಕೊಂಡ ನೋಡ್ರಪ್ಪ ಪ್ರಾಣಿಗಳೆಲ್ಲ. ನಮ್ದು ಸ್ಟಿಕ್ ಎಟ್ಟು ಮುಂದಕ್ಕೆ ತಟ್ಟದು ಒಯ್ಯತು, ಅದು ಏನು ಮಾಡೋದು, ಕವರ್ ಆಗೋಲ್ಲ. ಸಂಗ್ರಹಾಲಯಕ್ಕೆ ಬಂದ್ರೆ ಹಿಂಗೆ ಇದೆ ಸಮಸ್ಯೆ. ಬಟ್ ನನ್ನಿಂದಾಗಿ ನೀನು ಒಟ್ಟು ಇಲ್ಲಿ ಮಲ್ಕೊಂಡಂತ ನೋಡ್ರಪ್ಪ ಈಗ. ಅದೇ
भेड़िया है, देखा? भेड़िया कैसे करता है? कैसे करता है? बुलाओ बुलाओ।
ಮೊಸಳೆ ಇದೆ ನೋಡ್ರಿ. ಇಲ್ಲೊಂದು ನವಿಲು ಐತೆ ನೋಡಪ್ಪ.
दिसली का रे ते?
अगं मोर आहे ग.
ನವಿಲು, ಹಾಗೆ ಇಲ್ಲಿ ವೈಟ್ ಇದಾವು, ಬಿಳಿ ನವಿಲು.
मोर आहे.
ಇಲ್ಲಿ ಲವ್ ಬರ್ಡ್ಸ್ ಅಂತ ಹಾಕಿದಾರೆ, ಬಟ್ ಅದು ನವಿಲು ಇಟ್ಟಾರೆ ಇಲ್ಲಿ. ಇದು ಯಾವುದೋ ಬೇರೆ ಇಟ್ಟಾರ, ಕೋಳಿ ಇಟ್ಟಾರೆ. ಈಗ ಟೈಗರ್ ಸಫಾರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಗಾಡಿ ಬರ್ತೈತಿ, ಆ ಗಾಡಿ ಒಳಗೆ ಹಾಕಿ ಕೂತ್ ಬಿಡೋದು, ನಾವು ಹೋಗಿ ಹುಲಿ ತೋರಿಸ್ಕೊಂಡು ಬರ್ತಾರೆ ನಮ್ಗೆ. ನೋಡಿ, ನಾವು ಈ ಥರ ಗಾಡಿಯಾಗ ಹೋಗೋದ ಫಸ್ಟ್ ಟೈಮ್ ಟೈಗರ್ ನೋಡಕ್ಕೆ ಹೋಗೋದು.
ಜಾಳಿಗೆ ಒಳಗೆ ಇಟ್ಟಿದಾರಲ್ಲ ಅದನ್ನ.
ಯಾವ್ದು ಇಲ್ಲಿ ಹುಲಿ ಏಟು ಒಳಗೈತೆ ನೋಡ್ದ, ನಮಗೂ ಇದು.
ನೋಡ್ರಿ ಇಲ್ಲಿ. ಎರಡು ನೋಡ್ರಿ, ಅಲ್ಲಿ ಎಕಡೆ ನೋಡ್ರಿ, ಅಲ್ಲೊಂದು ಬರ ಇಲ್ಲೊಂದು.
ಇಷ್ಟು ಹುಲಿ ನೋಡಕ್ಕೆ ಬಂದು ನೋಡ್ರಪ್ಪ. ಎರಡು ಅದು ಮುರಿ ಮುಚ್ಚುವಾತ. ಇದು ಹೊರಗೈತ್ಲ ಇದು?
ಹೊರಗೆ ಐತೆ, 17 ಹತ್ತೈತಿ.
ಏ ಹೊರಗೈತಿಲ್ಲ.
ಅದು ಯಾಕೆ ಡೇಂಜರ್ ಐತರ, ಅದಕ್ಕೆ ಒಳಗೆ ಇಟ್ಟಿದಾರ ಅದನ್ನ.
ಹಾಂ, ಇದು ಗಿಡಕ್ಕೆ ಬಂದು ಎಕ್ಕಿ ಗಿಡ ಒಂದು ಮುರಿ ಐತದ ನನಗೆ.
ಬರ ಐತೆ ಇಲ್ಲೇ.
ಇಲ್ಲೇ ಬತ್ತ ಮಾಡ್ತಾಯಿದ್ದೆ.
ತೋರ್ ತೋರ್ ಕ್ಯಾಪ್ಚರ್ ತೋರ್ ಪೂರ.
ಬಂತು ಬಂತು ಹುಲಿ ಬತ್ತು ಹುಲಿ ಬತ್ತು ಹುಲಿ ಬತ್ತ. ಟೈಗರ್
ಟೈಗರ್ ಜಿಂದ ಐತೆ ಅನ್ರಿ ನೀವು.
ಟೈಗರ್ ಜಿಂದಾಯ್.
ಹಾ,
ಪೂರ ಹತ್ರದ ನೋಡಿದಪ್ಪ.
ಆರ್ರ ಅಂತ ಬರ್ಬೇಕಂತ ಇಲ್ಲಿ.
89ದಾಗ ನಾವು ಸರ್ಕಸ್ ನೋಡಿದ್ದು ಫಸ್ಟ್ ಟೈಮ್ ಟೈಗರ್.
ಹಾ, ಸಿಟ್ಟು ಬರ ಐತೆ ಅದಕ್ಕೆ.
ಗೋಕಾಕ ಒಂದು ಸರ್ಕಸ್ ಬಂದಿತ್ತು.
ಹೆಂಗೈತೆ ನೋಡ್ರಿ ಬಲಿಷ್ಠವಾಗಿ.
ಫೋಟೋ ತೆಕ್ಕೋರಿ, ಫೋಟೋ ತೆಗಿನ, ಫೋಟೋ ತೆಗಿ
ಯಾಕೆ ಕೆರಳಿಸೋತ್ರಲ್ಲ ಅದ.
ಯಾವುದು ಆಕಳಿಸೋದು ಯಾವಾಗ ಮೇಲೆ ಅದು.
ರೂಢಿ ಆಗೈತ್ರ ಅದಕ್ಕೆ ಆ್ಯಕ್ಚುಲಿ. ಜನರು ನೋಡಿ ನೋಡಿ ರೂಢಿ ಆಗ್ಬಿಟ್ಟದ ಅದಕ್ಕೆ.
ಹ್ಞೂ ಹ್ಞೂ ಮಸ್ತ್ ಐತಿ ಮಾತ್ರ, ತಾಕತ್ತೈತಿ.
Raja, king of the king. ಏ ಗಿಡದ ಐಕೆ ಗಿಡ ಒಂದು ಮರಿ ಆತ್ ನೋಡದ. ಹಾಂ, ಮುಂದೆ ತೋಡ್ರಿ, ಮುಂದೆ ತೋಡ್ರಿ, ಮುಂದೆ ತೋಡ್ರಿ, ಮುಂದೆ ತೋಡ್ರಿ. ಹಾಂ, ಆಕಳಿಸ್ ತೋಡ್ರಿ, ಆಕಳಿಸ್ ತೋಡ, ಆಕಳಿಸ್ ತೋಡಿದೆ ಆಸೆ ಪಟ್ಟಾಗ.
ಭಾಳ ಇದನ್ನ ಐತ್ರಿ ಇದು.
ಹಾಂ.
ಭಾಳ ದಪ್ಪ ಭಾಳ ಐತಿ.
ಸರಿಯಪ್ಪ ಡೇರ್ಸ್. ಹಾಂ, ಓಡಾಡ್ತಾ ಇದ್ದ ನೋಡ್ದೆ. ಸ್ನೇಹಿತರೆ, ಇಲ್ಲಿವರೆಗೆ ತೋರಿಸಿದಂಥ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ ಬಗ್ಗೆ ವಿಡಿಯೋ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರು ಎಲ್ಲರಿಗೂ ಶೇರ್ ಮಾಡಿ ಅಂತೇಳಿ. ಇವರು ಸಂಜು ಮಣಿಕಟ್ ಅಂತೇಳಿ ಲೇಖಾಕ್ತಿಯವರು ನನಗೋಸ್ಕರ ಪಾಪ ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಎಲ್ಲ ಬಂದು ತೋರಿಸಿದ್ದಕ್ಕೆ. ನಮಸ್ಕಾರ.